ಇಂಗ್ಲೆಂಡ್ ವಿರುದ್ಧ 2 T20 ಪಂದ್ಯಗಳನ್ನ ಗೆದ್ದು ಬೀಗಿರುವಂತಹ ಟೀಂ ಇಂಡಿಯಾ ಇದೀಗ ಮೂರನೇ ಮ್ಯಾಚ್ಗೂ ಕೂಡ ತನ್ನ ತೆಕ್ಕೆಗೆ ಹಾಕಿಕೊಳ್ಳೋಕೆ ತುದಿಗಾಲಲ್ಲಿ ನಿಂತಿದೆ. ಈ ಪಂದ್ಯ ಭಾರತ ಪಾಲಿಗೆ ನಿರ್ಣಾಯಕ ಕೂಡ. 5 ಪಂದ್ಯಗಳ ಸರಣಿಯನ್ನ ವಶಪಡಿಸಿಕೊಳ್ಳೋಕೆ ಇರೋದು ಇನ್ನೊಂದೇ ಹೆಜ್ಜೆ. ಟೀಂ ಇಂಡಿಯಾದ ಸಕ್ಸಸ್ ಯಾತ್ರೆ ಹೇಗಿದೆ, ಗೆಲುವಿನ ಖಾತೆ ತೆರೆಯೋಕೆ ಇಂಗ್ಲೆಂಡ್ ಮಾಡಿರುವಂತಹ ತಂತ್ರಗಾರಿಕೆ ಏನು, ಅಭಿಷೇಕ್ ಶರ್ಮಾ ಮತ್ತು ತಿಲಕ್ ವರ್ಮಾ ಮತ್ತೆ ಹೀರೋಗಳಾಗ್ತಾರಾ, ಈ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ತೇನೆ. ನಾನು ಶಾಂತಾ, ನೀವು Suddityaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ತವರಿನಲ್ಲಿ ಕಳೆದ 6 ವರ್ಷಗಳಿಂದ ಸತತ 16 T20 ಸರಣಿಗಳನ್ನ ಅಜೇಯವಾಗಿ ಗೆದ್ದಿರುವಂತ ಭಾರತ ತಂಡ ಇದೀಗ ಮತ್ತೊಂದು ಸರಣಿಯ ಗೆಲುವಿನ ದಾಖಲೆ ಬರೆಯೋಕೆ ರೆಡಿಯಾಗಿದೆ. ರಾಜ್ಕೋಟ್ನ ನಿರಂಜನ್ ಶಾ ಸ್ಟೇಡಿಯಂನಲ್ಲಿ ಇಂಗ್ಲೆಂಡ್ ವಿರುದ್ಧ ಮೂರನೇ T20 ಪಂದ್ಯವನ್ನು ಆಡಲಿರುವಂತಹ ಭಾರತ ಸರಣಿ ಕೈವಶಕ್ಕೆ ಕಣ್ಣಿಟ್ಟಿದೆ. 5 ಪಂದ್ಯಗಳ ಸರಣಿಯ ಮೊದಲ 2 ಪಂದ್ಯಗಳನ್ನ ಗೆದ್ದಿರುವಂತಹ ಭಾರತ ಇನ್ನೂ 2 ಪಂದ್ಯಗಳು ಬಾಕಿ ಇರುವಂತೆಯೇ ಸರಣಿಯನ್ನ ವಶಪಡಿಸಿಕೊಳ್ಳೋ ಟಾರ್ಗೆಟ್ ಅನ್ನ ಇಟ್ಕೊಂಡಿದೆ. ಅದರಲ್ಲೂ ಏಟಿ ಮೇಲೆಯೇ ಎಲ್ಲರ ಕಣ್ಣಿದೆ. ಅಂದ್ರೆ ಅಭಿಷೇಕ್ ಶರ್ಮಾ ಮತ್ತು ತಿಲಕ್ ವರ್ಮಾ ಮ್ಯಾಚ್ ವಿನ್ನರ್ಸ್ ಆಗ್ತಾರ ಅನ್ನೋ ಕ್ಯೂರಿಯಾಸಿಟಿ ಕೂಡ ಜಾಸ್ತಿ ಆಗ್ತಾ ಇದೆ. ಅಭಿ ಮತ್ತು ತಿಲಕ್ ಏಟಿಗೆ ಹೆದರಿದ್ರ ಆಂಗ್ಲರು. ಅಭಿಷೇಕ್ ಶರ್ಮಾ ಮತ್ತು ತಿಲಕ್ ವರ್ಮಾ ಟೀಮ್ ಇಂಡಿಯಾದ ಸೂಪರ್ ಸ್ಟಾರ್ ಪ್ಲೇಯರ್ಸ್. ಕೋಲ್ಕತ್ತಾದ ಈಡನ್ ಗಾರ್ಡನ್ನಲ್ಲಿ ನಡೆದಿದ್ದಂತಹ ಪಂದ್ಯದಲ್ಲಿ ಅಭಿಷೇಕ್ ಶರ್ಮಾ ಅಬ್ಬರಿಸಿ ಬೊಬ್ಬಿರಿದಿದ್ರು. 34 ಎಸೆತಗಳಲ್ಲಿ 79 ರನ್ ಸಿಡಿಸಿ ಹೀರೋ ಆಗಿದ್ರು. ಇನ್ನು ಚೆನ್ನೈನಲ್ಲಿ ನಡೆದಂತ ಎರಡನೇ ಪಂದ್ಯದಲ್ಲಿ ತಿಲಕ್ ವರ್ಮಾ ಬ್ಯಾಟಿಂಗ್ ಬೊಂಬಾಟಾಗಿತ್ತು. ಟೀಂ ಇಂಡಿಯಾ ಪರ ಯಾವೊಬ್ಬರೂ ಕೂಡ ಸಾಥ್ ನೀಡದೇ ಇದ್ರೂ ಕೂಡ ಏಕಾಂಗಿಯಾಗಿ ಕೊನೆವರೆಗೂ ಕೂಡ ಹೋರಾಟವನ್ನು ನಡೆಸಿ ಪಂದ್ಯವನ್ನ ಗೆಲ್ಲಿಸಿಕೊಟ್ಟಿದ್ರು. ಮೂರನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ ಇಳಿದಂತ ತಿಲಕ್ ವರ್ಮಾ ಅಜೇಯ 72 ರನ್ ಗಳಿಸುವ ಮೂಲಕ ತಂಡದ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ಹೀಗಾಗಿ ಇಂದಿನ ಪಂದ್ಯದಲ್ಲೂ ಕೂಡ ಇವರಿಬ್ಬರ ಮೇಲೆಯೇ ಎಲ್ಲರ ಚಿತ್ತ ನೆಟ್ಟಿದೆ. ಅದರಲ್ಲೂ ತಿಲಕ್ ವರ್ಮಾ ಅವರು ಸತತ 4 ಇನ್ನಿಂಗ್ಸ್ಗಳಲ್ಲಿ ಒಮ್ಮೆಯೂ ಕೂಡ ಔಟ್ ಆಗಿಲ್ಲ. ಈ ವೇಳೆ ಅವರು 107 ರನ್, 120 ರನ್, 19 ರನ್ ಹಾಗೆ 72 ರನ್ ಸಿಡಿಸಿ ಒಮ್ಮೆಯೂ ಕೂಡ ಔಟ್ ಆಗದೆ ಟೋಟಲ್ ಆಗಿ 318 ರನ್ಗಳನ್ನ ಕಲೆ ಹಾಕಿದ್ದಾರೆ. ಅಂತಾರಾಷ್ಟ್ರೀಯ T20 ಕ್ರಿಕೆಟ್ನಲ್ಲಿ ಒಂದು ಸಲವೂ ಕೂಡ ಔಟ್ ಆಗದೆ ಅತಿ ಹೆಚ್ಚು ರನ್ ಗಳಿಸಿದಂತ ಆಟಗಾರ ಎಂಬ ದಾಖಲೆ ಅವರ ಪಾಲಾಗಿದೆ. ಸೊ ಇಂದಿನ ಪಂದ್ಯದಲ್ಲಿ ಮತ್ತೊಮ್ಮೆ ಔಟ್ ಆಗದೆ ಅಬ್ಬರಿಸ್ತಾರಾ ಅಂತ ಅಭಿಮಾನಿಗಳು ಕೂಡ ಕಾಯ್ತಾ ಇದ್ದಾರೆ. ಇನ್ನು ಮತ್ತೊಂದೆಡೆ ಕ್ಯಾಪ್ಟನ್ ಆದ್ಮೇಲೆ ಮಂಕಾಗಿರುವಂತಹ ಸೂರ್ಯಕುಮಾರ್ ಯಾದವ್ ಇವತ್ತು ಹೇಗೆ ಆಡ್ತಾರೆ ಅನ್ನೋ ಕುತೂಹಲ ಕೂಡ ಇದೆ. ಸಂಜು ಸ್ಯಾಮ್ಸನ್ ಕೂಡ ಸ್ಥಿರ ಪ್ರದರ್ಶನ ನೀಡಬೇಕಿದೆ. ಆಲ್ರೌಂಡರ್ ನಿತೀಶ್ ಕುಮಾರ್ ರೆಡ್ಡಿ ಗಾಯಗೊಂಡು ಹೊರಬಿದ್ದಿರೋ ಕಾರಣದಿಂದಾಗಿ ಅವರ ಬದಲಿಗೆ ತಂಡವನ್ನ ಕೂಡಿಕೊಂಡಿರುವಂತಹ ಶಿವಮ್ ದುಬೆಗೆ ಅವಕಾಶ ಸಿಗಲಿದೆ. ಧ್ರುವ್ ಜುರೇಲ್ ಹಾಗೆ ರಮಣದೀಪ್ ಸಿಂಗ್ಗೆ ಸಹ ಅವಕಾಶದ ನಿರೀಕ್ಷೆಯಲ್ಲಿದ್ದಾರೆ. ಈ ಪಂದ್ಯದಲ್ಲೂ ಕೂಡ ಭಾರತ 4 ಸ್ಪಿನ್ನರ್ಗಳನ್ನ ಆಡಿಸುವಂತ ಸಾಧ್ಯತೆ ಇದೆ. ರಾಜ್ಕೋಟ್ನ ಪಿಚ್ ಸಾಮಾನ್ಯವಾಗಿ ಸ್ಪಿನ್ ಸ್ನೇಹಿಯಾಗಿರಲಿದ್ದು ಬ್ಯಾಟರ್ಗಳಿಗೂ ಕೂಡ ಅನುಕೂಲಕರವಾಗಿದೆ. ರಾಜ್ಕೋಟ್ನ ನಿರಂಜನ್ ಶಾ ಸ್ಟೇಡಿಯಂನಲ್ಲಿ ಭಾರತ ತಂಡ ಇದುವರೆಗೆ ಒಟ್ಟು 5 T20 ಅಂತಾರಾಷ್ಟ್ರೀಯ ಪಂದ್ಯಗಳನ್ನಾಡಿದೆ. ಅದರಲ್ಲಿ 4 ಪಂದ್ಯಗಳನ್ನ ಗೆದ್ದಿದ್ರೆ ಒಂದು ಪಂದ್ಯದಲ್ಲಿ ಮಾತ್ರ ಸೋಲನ್ನ ಕಂಡಿದೆ. ಸೊ ಈ ಪಂದ್ಯದಲ್ಲೂ ಕೂಡ ಭಾರತವೇ ಗೆಲುವಿನ ಫೇವರೇಟ್ ಟೀಮ್ ಎನಿಸಿಕೊಂಡಿದೆ.
ಇನ್ನು ಟೀಮ್ಗೆ ಸೆಲೆಕ್ಟ್ ಆಗಿದ್ರು ಕೂಡ ಕಣಕ್ಕಿಳಿದಂತ ಮೊಹಮ್ಮದ್ ಶಮಿ ಇಂದಿನ ಪಂದ್ಯದಲ್ಲಾದ್ರೂ ಕೂಡ ಆಡ್ತಾರ ಅನ್ನೋದನ್ನ ನೋಡ್ಬೇಕಿದೆ. ಬೆಂಚ್ ಕಾದಿದ್ದ ವೇಗಿ ಮೊಹಮ್ಮದ್ ಶಮಿ ಪೇಸರ್ಗಳಿಗೆ ಅನುಕೂಲವಾಗುವಂತ ಈ ಪಿಚ್ನಲ್ಲಿ ಕಣಕ್ಕಿಳಿಯುವಂತ ಸಾಧ್ಯತೆ ಇದೆ. ವಿನ್ನಿಂಗ್ ಕಾಂಬಿನೇಷನ್ ಬದಲಾವಣೆಗೆ ಮ್ಯಾನೇಜ್ಮೆಂಟ್ ಕೈ ಹಾಕುತ್ತಾ ಅನ್ನೋದೇ ಈಗಿರೋ ಪ್ರಶ್ನೆ. ಇನ್ನು ಭಾರತದಲ್ಲಿ ಇಂಗ್ಲೆಂಡ್ ತಂಡ ರನ್ ಗಳಿಸೋಕೆ ಒದ್ದಾಡ್ತಾ ಇದೆ. ಜೋಸ್ ಬಟ್ಲರ್ ಅವರನ್ನ ಹೊರತುಪಡಿಸಿದ್ರೆ ಇನ್ಯಾವ ಬ್ಯಾಟರ್ಗೂ ಕೂಡ ಕ್ರೀಸ್ನಲ್ಲಿ ಹೆಚ್ಚು ಹೊತ್ತು ನಿಂತು ರನ್ ಗಳಿಸೋಕೆ ಸಾಧ್ಯವಾಗ್ತಾ ಇಲ್ಲ. ಲಿವಿಂಗ್ಸ್ಟೋನ್, ಬ್ರೂಕ್, ಡಕೆಟ್, ಸಾಲ್ಟ್ ಮೇಲೆ ನಿರೀಕ್ಷೆ ಕೂಡ ಹೆಚ್ಚಾಗ್ತಾ ಇದೆ. ಈಗಾಗಲೇ ಪ್ಲೇಯಿಂಗ್ 11 ಕೂಡ ಅನೌನ್ಸ್ ಮಾಡಿದ್ದು, ಗೆಲುವಿನ ಖಾತೆ ತೆರೆಯೋಕೆ ಇಂಗ್ಲೆಂಡ್ ತಂಡದ ಆಟಗಾರರು ಹವಣಿಸ್ತಾ ಇದ್ದಾರೆ. ರಾಜ್ಕೋಟ್ನ ನಿರಂಜನ್ ಶಾ ಮೈದಾನದಲ್ಲಿ ನಡೆಯಲಿರುವಂತಹ ಮೂರನೇ T20 ಪಂದ್ಯದ ಟಾಸ್ ಪ್ರಕ್ರಿಯೆ ಭಾರತೀಯ ಕಾಲಮಾನ ರಾತ್ರಿ 6:30ಕ್ಕೆ ನಡೆಯಲಿದೆ. ಇನ್ನು ಪಂದ್ಯ ರಾತ್ರಿ 7 ಗಂಟೆಯಿಂದ ಶುರುವಾಗುತ್ತೆ. ಸದ್ಯ ಟೀಮ್ ಇಂಡಿಯಾದ ಜೋಶ್ ನೋಡ್ತಾ ಇದ್ರೆ ಮೂರನೇ ಪಂದ್ಯ ಕೂಡ ನಮ್ಮದೇ ಎನ್ನುವಂತಿದೆ. ನಮಸ್ಕಾರ.